ಮಡಿಲಕ್ಕಿ ಹಾಡು. ಶ್ರೀ ಮಹಾಲಕ್ಷ್ಮಿಗೆ ಉಡಿಯ ತುಂಬಿರೆ, ಕಮಲಾಕ್ಷಿ ದೇವಿಗೆ ಉಡಿಯ ತುಂಬಿರೆ. ಶ್ರೀ ಮಹಾಲಕ್ಷ್ಮಿಗೆ ಉಡಿಯ ತುಂಬಿರೆ, ಕಮಲಾಕ್ಷಿ ದೇವಿಗೆ ಉಡಿಯ ತುಂಬಿರೆ, ಕಮಲಾಕ್ಷಿ ದೇವಿಗೆ ಉಡಿಯ ತುಂಬಿರೆ. ಅಕ್ಕಿ ಕೊಬ್ಬರಿ ಬೆಲ್ಲ ವೀಳ್ಯದೆಲೆ ಸಹಿತ ಅರಿಶಿನ ಕುಂಕುಮ ಬಳೆಯನ್ನು ಇಟ್ಟು, ಅಕ್ಕಿ ಕೊಬ್ಬರಿ ಬೆಲ್ಲ ವೀಳ್ಯದೆಲೆ ಸಹಿತ ಅರಿಶಿನ ಕುಂಕುಮ ಬಳೆಯನ್ನು ಇಟ್ಟು, ಅಂದವಾದ ರೇಷ್ಮೆ ಸೀರೆ ಕುಪ್ಪಸವ ಕೊಟ್ಟು, ಅಂದವಾದ ರೇಷ್ಮೆ ಸೀರೆ ಕುಪ್ಪಸವ ಕೊಟ್ಟು, ಸೌಭಾಗ್ಯವತಿಯಾಗು ಎಂದು ನೀವು ಹರಸಿ, ಸೌಭಾಗ್ಯವತಿಯಾಗು ಎಂದು ನೀವು ಹರಸಿ. ಶ್ರೀ ಮಹಾಲಕ್ಷ್ಮಿಗೆ ಉಡಿಯ ತುಂಬಿರೆ, ಕಮಲಾಕ್ಷಿ ದೇವಿಗೆ ಉಡಿಯ ತುಂಬಿರೆ, ಕಮಲಾಕ್ಷಿ ದೇವಿಗೆ ಉಡಿಯ ತುಂಬಿರೆ. ಕೆನ್ನೆಗೆ ಅರಿಶಿನವ ಹಚ್ಚಿದಾಗ ಚಂದ, ಮುಡಿಗೆ ಮಲ್ಲಿಗೆಯ ಮುಡಿಸಿದಾಗ ಅಂದ. ಕೆನ್ನೆಗೆ ಅರಿಶಿನವ ಹಚ್ಚಿದಾಗ ಚಂದ, ಮುಡಿಗೆ ಮಲ್ಲಿಗೆಯ ಮುಡಿಸಿದಾಗ ಅಂದ. ಕರಪಾದಂಗಳಿಗೆ ಹಳದಿಯೂ ಚಂದ, ಕರಪಾದಂಗಳಿಗೆ ಹಳದಿಯೂ ಚಂದ, ಸೌಭಾಗ್ಯವತಿಯಾಗು ಎಂದು ನೀವು ಹರಸಿ, ಸೌಭಾಗ್ಯವತಿಯಾಗು ಎಂದು ನೀವು ಹರಸಿ. ಶ್ರೀ ಮಹಾಲಕ್ಷ್ಮಿಗೆ ಉಡಿಯ ತುಂಬಿರೆ, ಕಮಲಾಕ್ಷಿ ದೇವಿಗೆ ಉಡಿಯ ತುಂಬಿರೆ, ಕಮಲಾಕ್ಷಿ ದೇವಿಗೆ ಉಡಿಯ ತುಂಬಿರೆ. ಕೆನ್ನೆಗೆ ಅರಿಶಿನವ ಹಚ್ಚಿದಾಗ ಚಂದ, ಮುಡಿಗೆ ಮಲ್ಲಿಗೆಯ ಮುಡಿಸಿದಾಗ ಅಂದ. ಕೆನ್ನೆಗೆ ಅರಿಶಿನವ ಹಚ್ಚಿದಾಗ ಚಂದ, ಮುಡಿಗೆ ಮಲ್ಲಿಗೆಯ ಮುಡಿಸಿದಾಗ ಅಂದ. ಕರಪಾದಂಗಳಿಗೆ ಹಳದಿಯೂ ಚಂದ, ಕರಪಾದಂಗಳಿಗೆ ಹಳದಿಯೂ ಚಂದ, ಸೌಭಾಗ್ಯವತಿಯಾಗು ಎಂದು ನೀವು ಹರಸಿ, ಸೌಭಾಗ್ಯವತಿಯಾಗು ಎಂದು ನೀವು ಹರಸಿ. ಶ್ರೀ ಮಹಾಲಕ್ಷ್ಮಿಗೆ ಉಡಿಯ ತುಂಬಿರೆ, ಕಮಲಾಕ್ಷಿ ದೇವಿಗೆ ಉಡಿಯ ತುಂಬಿರೆ, ಕಮಲಾಕ್ಷಿ ದೇವಿಗೆ ಉಡಿಯ ತುಂಬಿರೆ. ಪಂಚಭಕ್ಷ್ಯ ಪರಮಾನ್ನ ಭೋಜನವ ಬಡಿಸಿ, ಪಂಚಫಲಗಳ ಸಹಿತ ಉಡುಗೊರೆಯ ಕೊಟ್ಟು, ಪಂಚಭಕ್ಷ್ಯ ಪರಮಾನ್ನ ಭೋಜನವ ಬಡಿಸಿ, ಪಂಚಫಲಗಳ ಸಹಿತ ಉಡುಗೊರೆಯ ಕೊಟ್ಟು, ಹುಟ್ಟಿದ ಮನೆ ಮೆಟ್ಟಿದ ಮನೆ ಸ್ಥಿರವಾಗಲೆಂದು, ಹುಟ್ಟಿದ ಮನೆ ಮೆಟ್ಟಿದ ಮನೆ ಸ್ಥಿರವಾಗಲೆಂದು, ರತ್ನಮಾಲೆ ಶೋಭಿತೆಗೆ ಆರತಿಯ ಬೆಳಗಿರೆ, ರತ್ನಮಾಲೆ ಶೋಭಿತೆಗೆ ಆರತಿಯ ಬೆಳಗಿರೆ. ಶ್ರೀ ಮಹಾಲಕ್ಷ್ಮಿಗೆ ಉಡಿಯ ತುಂಬಿರೆ, ಕಮಲಾಕ್ಷಿ ದೇವಿಗೆ ಉಡಿಯ ತುಂಬಿರೆ, ಕಮಲಾಕ್ಷಿ ದೇವಿಗೆ ಉಡಿಯ ತುಂಬಿರೆ, ಕಮಲಾಕ್ಷಿ ದೇವಿಗೆ ಉಡಿಯ ತುಂಬಿರೆ.